ಅಂತೂ ಮಾಡಕ್ ಕೂಡ ಯೋಚನೆ ಮಾಡಬೇಡ್ರಿ. ಈ ಕೇಳಿಸ್ಕೊಂಡ್ರೆ ಹೊಡ್ದಾಕ್ ಬಿಡ್ತಾರೆ ಇವಾಗಿರೋ ಇದ್ರಲ್ಲಿ. ದಯವಿಟ್ಟು ಮಾಡಬೇಡ್ರಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಅಭಿಮಾನಕ್ಕೋಸ್ಕರ ಅಭಿಮಾನಿಗಳು ಏನ್ ಬೇಕಾದ್ರೂ ಮಾಡ್ತಾರೆ. ಅದಕ್ಕೆ ನಾನು ನನ್ನ ಅಭಿಮಾನಿಗಳು ಕೇಳೋದು ಅಷ್ಟೇ, ಕೊಚ್ಚೆ ಕಲ್ಲು ಇದ್ರಕ್ಕೆಲ್ಲಾನು ದೇವ್ರು ಒಂದು ಸೃಷ್ಟಿ ಕೊಟ್ಟವ್ ನಮ್ಗೆ ಚಪ್ಪಲಿ ಅನ್ನೋದು. ಅದನ್ನ ಹಾಕೊಂಡು ತುಳಿದ್ರೆ ಏನಾಗ್ತೈತೆ ಹೇಳ್ರಿ? ಮಟ್ಟ ಆಗ್ತೈತೆ. ಅಷ್ಟು ಮಾತ್ರ ಮಾಡ್ಬೇಕು ನಾವು. ಅದನ್ನ ಎತ್ತಿ ಕೈಯಲ್ಲಿ ಕೂಡ ಮುಟ್ಬಾರ್ದು ನಾವು. ನಮ್ಮ ಕೈ ಗಲೀಜಾಗ್ತದೆ, ಏಸ್ಕೆ ಆಗ್ತದೆ, ಕೈ ತೊಳಿಬೇಕಾಗ್ತದೆ. ಅಂತ ವ್ಯಕ್ತಿಗಳು ಹೆಸರು ಕೂಡ ಎತ್ತಿ ಎಲ್ಲಿ ಮಾತಾಡ್ಬೇಡ್ರಿ ದಯವಿಟ್ಟು. ಇನ್ನು ಮೇಲೆ ನಾನು ಹೊರಗಡೆ ಬಂದಿದ್ದೀನಿ, ಯಾರ ಹೆಸರನ್ನು ಎತ್ತಿ ಎಲ್ಲಿ ಮಾತಾಡ್ಬೇಡ್ರಿ. ನಾವು ಅವ್ರ ಒಂದು ಹೈಲೈಟ್ ಕೊಟ್ಟಂಗೆ ಆಗ್ತದೆ. ಅವ್ರು ಅದ್ರ ಕೂಡ ಅರ್ಹರಲ್ಲ, ಅರ್ಥ ಮಾಡ್ಕೊಳ್ರಿ. ಅವ್ರ ಹೆಸರು ನಾವ್ ಹೇಳ್ಬೇಕಂದ್ರೆ ನಮ್ಮ ಬಾಯಿಗಳು ನಾವು ತೊಳ್ಕೊಬೇಕು, ಅರ್ಥ ಮಾಡ್ರಿ. ಗಂಜಲದಲ್ಲಿ ಹಾಕಿ ಶುದ್ಧ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ಯಾರೋ ನಮ್ಮನ್ನ ಏನು ಅಂತಂದ್ರೆ ಪ್ರೂವ್ ಮಾಡ್ಬೇಕು ಅವರು. ಅಷ್ಟು ಬಿಟ್ರೆ ಇನ್ನೇನು ಮಾಡಕ್ ಸಾಧ್ಯ ಇಲ್ಲ. ಮಾಡಕ್ಕಂತೂ ಅವ್ರ ಕೈಯಲ್ಲಿ ಇಲ್ಲ. ನಾನು ಒಳಗಡೆ ಇದ್ದಾಗ ಮಾತಾಡಿರ್ತಕ್ಕಂಥ ಮಾತುಗಳಿಗೆ ಉತ್ತರ ಹೊರಗಡೆ ಬಂದು ನಾನು ಏನ್ ಕೊಡ್ಬೇಕೋ ಕೊಟ್ಟಿದ್ದೀನಿ ಅನ್ಸಿನಣ್ಣ.
ಹಾ, ಸೂಪರ್ ಸೂಪರ್.
ಅದಕ್ಕೆ ನಾ ನೀವು ಯಾರೇ ಇರ್ಬೋದು, ವೇದಿಕೆ ಎಲ್ಲೇ ಸಿಕ್ಲಿ, ಏನೇ ನನ್ನ ಬಗ್ಗೆ ಅಭಿಪ್ರಾಯ ಹಂಚ್ಕೊಬೇಕಾದ್ರೆ ಪಾಸಿಟಿವ್ ಆಗಿ ಇರೋದನ್ನೇ ಅಂತ ಅಂತ ನಾನು ಹೇಳಲ್ಲ. ಏನೈತೆ ಕೊಡ್ರಿ, ಬಟ್ ಹೆಸರುಗಳೆತ್ತಿ ಅವ್ರನ್ನ ಹೈಲೈಟ್ ಮಾಡಕ್ ಹೋಗ್ಬೇಡ್ರಿ. ನಾವು ಅವ್ರ ಹೆಸರುಗಳೆತ್ತಿ ಅವ್ರನ್ನೆಲ್ಲೋ ನಾವು ಫ್ರೇಮಲ್ಲಿ ತಂದು ನಾವು ಕುಂಡ್ರಸ್ದಂಗೆ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಅಂತ ಓರ್ ನಮ್ಗೆ ಬೇಕಾಗಿಲ್ಲ. ಗೆದ್ದಿದ್ದೀನಾ? ಗೆದ್ದಿದ್ದೀನಿ. ನಾನಿವತ್ತು ಕೋಟ್ಯಾಂತರ ಜನದ ಮನ್ಸು ಗೆದ್ದಿದ್ದೀನಿ. ನಾನು ಯಾವತ್ತು ನಿಮ್ಮ ಮನೆ ಮಗನೇ. ಒಳಗಡೆ ಹೋದಾಗ ಒಂದು ಮಾತು, ಹೊರಗಡೆ ಬಂದಾಗ ಒಂದು ಮಾತಲ್ಲ. ಮಾತು ಯಾವತ್ತು ತಪ್ತೀನಿ ಅವತ್ತು ವರ್ತೂರ್ ಸಂತೋಷ್ ಬದುಕಿರಲ್ಲ. ಅದು ಇವತ್ತು ಮಾತೆ, ಮುಂದಕ್ಕೂ ಮಾತೇನೇನೆ. ಅದಕ್ಕೆ ಈ ರೇಸ್ ಮುಖಾಂತರ ಉತ್ತರ ನಾವು ಕೊಡ್ಬೇಕು. ಏನಣ್ಣ?
ಹಾ, ಅಷ್ಟೇ.
ಜೈ ಹಳ್ಳಿಕಾರ್.
ವರ್ತೂರ್ ಸಂತೋಷ್ಗೆ, ವರ್ತೂರ್ ಸಂತೋಷ್ಗೆ.
ಊಟ್ಲ ಕೊಡಿ.